ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ SCB Biradar. Welcome to SCB 5 star online classes. So ಇವತ್ತಿನ ದಿನದಲ್ಲಿ ನಾವು social science ಸಂಬಂಧಪಟ್ಟವರಿಗೆ A1 question ಪೇಪರನ್ನು ಬಿಡಿಸ್ತಾ ಇದ್ದೀವಿ. ಆದರ್ಶ ವಿದ್ಯಾಲಯಕ್ಕೆ, RMSA ಅಥವಾ ಮೊರಾರ್ಜಿ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟು. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ಪ್ರೀವಿಯಸ್ ವಿಡಿಯೋಸಲ್ಲಿ ಕೂಡ ಬೇರೆ ಬೇರೆ ಸಬ್ಜೆಕ್ಟನ್ನು ಸಾಲ್ವ್ ಮಾಡಿದ್ದೀವಿ. ಇವತ್ತಿನ ದಿನದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡೋಣ. ಸೊ 65 ಕ್ವಶನ್ ನೋಡ್ರಿ, A1 question ಪೇಪರ್ದು ಏನಿದೆ? ಭಾರತದ ಮಧ್ಯದಲ್ಲಿ ಹಾದು ಹೋಗುವ ಪ್ರಮುಖ ಅಕ್ಷಾಂಶ ಯಾವುದು ಅಂತ ಕೇಳ್ತಾ ಇದ್ದಾರೆ. ಮಕರ ಸಂಕ್ರಾಂತಿ ವೃತ್ತ ಆಗುತ್ತಾ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗುತ್ತಾ, ಸಮಭಾಜಕ ವೃತ್ತ ಆಗುತ್ತಾ, ಅಂಟಾರ್ಟಿಕಾ ವೃತ್ತ ಆಗುತ್ತಾ? ಸೊ ಸರಿಯಾದ ಉತ್ತರ ಯಾವುದಿಲ್ಲಿ? ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸೊ ಈ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮಧ್ಯದಲ್ಲಿ ಅಂದರೆ 8 ರಾಜ್ಯಗಳ ಮೇಲೆ ಹಾದು ಹೋಗ್ತೈತಿ. ಯಾವುದಪ್ಪ ಅಂದ್ರೆ 8 ರಾಜ್ಯಗಳು ಹೇಗೆ ನೆನ್ಪಿಟ್ಕೋಬೇಕಪ್ಪ ಅಂದ್ರೆ ಪಮ್ಮಿ ಮಗ ರಾಜಛತ್ರಿ ಅಂತೆ. ಪಮ್ಮಿ ಮಗ ರಾಜಛತ್ರಿ ಏನಪ್ಪ ಇದು? ಏನಿದು ಪಮ್ಮಿ ಮಗ ರಾಜಛತ್ರಿ ಅಂದರೆ 8 ರಾಜ್ಯಗಳದ್ದು ಒಂದು ಶಾರ್ಟ್ಕಟ್ ಆಗಿ. ಸೊ ಪ ಅಂದರೆ ಪಶ್ಚಿಮ ಬಂಗಾಳ, ಮಿ ಅಂದರೆ ಮಿಜೋರಾಮ, ಮ ಅಂದರೆ ಮಧ್ಯಪ್ರದೇಶ, ಗ ಅಂದರೆ ಗುಜರಾತ್, ರಾ ಅಂದರೆ ರಾಜಸ್ಥಾನ, ಜ ಅಂದರೆ ಜಾರ್ಖಂಡ, ಚ ಅಂದರೆ ಛತ್ತೀಸ್ಗಢ, ತ್ರಿ ಅಂದರೆ ತ್ರಿಪುರ. ಈ 8 ರಾಜ್ಯಗಳ ಮೇಲೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮಧ್ಯದಲ್ಲಿ ಹಾದು ಹೋಗಿದೆ. ಸರಿಯಾದ ಉತ್ತರ ಬಿ ಆಗಿದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, 66ನೇ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ಯ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ ಅಂತ ಕೇಳ್ತಾ ಇದ್ದಾರೆ. 1991, 1992, 1993, 1994. ಸೊ ಪಂಚಾಯತ್ ರಾಜ್ ಕಾಯ್ದೆ ಕರ್ನಾಟಕ ಈ ಒಂದು ಕಾಯ್ದೆ ಜಾರಿಗೆ ಬಂದದ್ದು 1993, 73ನೇ ಸಂವಿಧಾನ ತಿದ್ದುಪಡಿ ಮೇ 10ರಂದು ಬಂದಿತು. ಸೊ ಸರಿಯಾದ ಉತ್ತರ ಯಾವುದಲ್ಲಿ? ಸಿ ಆಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, 67ನೇ ಪ್ರಶ್ನೆ, ಡ್ಯಾಶನ್ನು ಕರ್ನಾಟಕದ ಚಿರಾಪುಂಜಿ ಅಂತ ಕರಿತೀವಿ ಅಂತ ಕೇಳ್ತಾ ಇದ್ದಾರೆ. ಮಂಗಳೂರ, ಪಶ್ಚಿಮ ಬಂಗಾಳನ, ಆಗುಂಬೆನ, ಸಾಗರನ? ಸರಿಯಾದ ಉತ್ತರ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ. ಇದನ್ನು ನಾವು ಕರ್ನಾಟಕದ ಚಿರಾಪುಂಜಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ 68th question, ಪ್ರಪಂಚದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ ಯಾವುದು ಅಂತ ಕೇಳಿದ್ದಾರೆ. Highest plateau in the world. ದಕ್ಕನ್ನ, ಟಿಬೇಟ, Mount ಅಬುನ, ಮಾಳ್ವಾ ಪ್ರಸ್ಥಭೂಮಿನ? ಸೊ ಸರಿಯಾದ ಉತ್ತರ ಬಿ ಟಿಬೇಟ್ ಆಗಿದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, 69ನೇ ಪ್ರಶ್ನೆ, ಶ್ರವಣಬೆಳಗೊಳದಲ್ಲಿ ನಡೆಯುವಂತಹ ಮಹಾಮಸ್ತಾಭಿ ಅಭಿಷೇಕ ಎಷ್ಟು ವರ್ಷಕ್ಕೊಮ್ಮೆ ನಡೀತೈತಿ ಅಂತ ಕೇಳಿದ್ದಾರೆ. 10 ವರ್ಷಕ್ಕೊಮ್ಮೆ ನಡೀತದ, 6 ವರ್ಷಕ್ಕೊಮ್ಮೆ ನಡೀತದ, 12 ವರ್ಷಕ್ಕೊಮ್ಮೆ ನಡೀತದ ಅಥವಾ 5 ವರ್ಷಕ್ಕೊಮ್ಮೆ ನಡೀತದ ಅಂತ ಕೇಳಿದ್ದಾರೆ. ಸೊ ಶ್ರವಣಬೆಳಗೊಳದಲ್ಲಿ ನಡೆಯುವಂತಹ ಮಹಾಮಸ್ತ ಅಭಿಷೇಕ ಇದು 12 ವರ್ಷಕ್ಕೊಮ್ಮೆ ನಡೀತದೆ. C is the right answer. So next ನೋಡ್ರಿ, 70 ಏನು ಕ್ವಶನ್ ಇದೆ ನೋಡ್ರಿ. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಇಸ್ಲಾಂ ಧರ್ಮ ಪವಿತ್ರದ ಗ್ರಂಥ ಯಾವುದಂದರೆ ಬೈಬಲನ, ಕುರಾನ, ಭಗವದ್ಗೀತೆನ, ರಾಮಾಯಣ. ಸರಿಯಾದ ಉತ್ತರ ಕುರಾನ್ ಆಗಿದೆ. ಇದು ಇಸ್ಲಾಂ ಧರ್ಮ. ಬೈಬಲ್ದು ಕ್ರಿಶ್ಚಿಯನ್ದು, ಭಗವದ್ಗೀತೆ ರಾಮಾಯಣ ಇವೆರಡು. ರಾಮಾಯಣ ಭಗವದ್ಗೀತೆ ಯಾವುದು ಹಿಂದೂದಾದರೆ ರಾಮಾಯಣ ಮಹಾಕಾವ್ಯ ಅಂತ ಹೇಳ್ಬೋದು. ನೆಕ್ಸ್ಟ್ 71ನೇ ಕ್ವಶನ್ ನೋಡ್ರಿ, ಕರ್ನಾಟಕ ರಾಜ್ಯದ ಧ್ವಜದ ಬಣ್ಣ ಅಂತ ಕೇಳ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಕೇಳಿರೋದ್ರಿಂದ ಫಸ್ಟು ಹಳದಿ ಕಲರ್ ಇರುತ್ತೆ, ನೆಕ್ಸ್ಟು ಕೆಂಪು ಕಲರ್ ಇರುತ್ತೆ. ಸರಿಯಾದ ಉತ್ತರ ಎ ಆಗಿದೆ. ನೆಕ್ಸ್ಟ್ ನೋಡ್ರಿ ಕ್ವಶನ್ 72ನೇ ಪ್ರಶ್ನೆ ಏನು, ಪ್ರಪಂಚದ 7ನೇ ದೊಡ್ಡ ರಾಷ್ಟ್ರ ಯಾವುದು ಅಂತ ಕೇಳ್ತಾ ಇದ್ದಾರೆ. ಯಾವುದು? ಪಾಕಿಸ್ತಾನನ, ಭಾರತನ, ಫ್ರಾನ್ಸ್ನ ಅಥವಾ ಇಂಗ್ಲೆಂಡಾ? ಸೊ ಸರಿಯಾದ ಉತ್ತರ ಯಾವುದು? ಭಾರತ. ನಮ್ಮ ಭಾರತ ಪ್ರಪಂಚದಲ್ಲಿ 7ನೇ ದೊಡ್ಡ ರಾಷ್ಟ್ರ ಆಗಿದೆ. ಸೊ ಎಷ್ಟು ದೊಡ್ಡದಾಗಿದೆ ಅಂದರೆ 31,66,391 ಚದರ್ ಕಿಲೋಮೀಟರ್ ಐತಿ. ಇಷ್ಟು ಏರಿಯಾನ ಅದು ಹೊಂದೈತಿ. ಹಾಗಾಗಿ ಸರಿಯಾದ ಉತ್ತರ ಭಾರತ. ನೆಕ್ಸ್ಟ್ ನೋಡ್ರಿ 73ನೇ ಪ್ರಶ್ನೆ, ಹೊಸ ಶಿಲಾಯುಗದ ಮಾನವನು ಡ್ಯಾಶನ್ನು ತನ್ನ ಆಯುಧವನ್ನಾಗಿ ಬಳಸ್ತಾ ಇದ್ದ ಅಂತ ಕೇಳ್ತಾ ಇದ್ದಾರೆ. ಚಾಕು ಚೂರಿಗಳ, ಚೂಪಾಗಿ ಮನುಚಾದ ಕಲ್ಲುಗಳ, ಬಂದೂಕುಗಳನ್ನು ಬಳಸ್ತಾ ಇದ್ರ, ಕಬ್ಬಿಣದ ಸರಳುಗಳನ್ನು ಬಳಸ್ತಾ ಇದ್ರ? ಇದಕ್ಕೆ ಸರಿಯಾದ ಉತ್ತರ ಚೂಪಾಗಿ ಇರುವಂತಹ ಮನುಚಾದ ಕಲ್ಲುಗಳನ್ನು ಅವರು ಬಳಸ್ತಾ ಇದ್ರು. ಸೊ ನೆಕ್ಸ್ಟ್ ನೋಡ್ರಿ 74ನೇ ಪ್ರಶ್ನೆ, ಅತ್ಯಂತ ಪ್ರಾಚೀನ ಕಾಲ ವೇದ ಯಾವುದು? ಮೋಸ್ಟ್ ಏನ್ಷಿಯಂಟ್ ವೇದ, ಹಳೆಯದ ವೇದ ಅಂದರೆ ಯಾವುದಂದರೆ ಋಗ್ವೇದ. ನೆಕ್ಸ್ಟ್ ನೋಡ್ರಿ 75ನೇ ಪ್ರಶ್ನೆ ಏನಿದೆ, ಬೌದ್ಧ ಧರ್ಮದ ಸ್ಥಾಪಕರು ಯಾರು ಅಂತ ಕೇಳ್ತಾ ಇದ್ದಾರೆ. ಮಹಾವೀರ, ಗೌತಮ್ ಬುದ್ಧ ಆಗುತ್ತಾ, ಪಾರ್ಶ್ವನಾಥ ಆಗುತ್ತಾ, ಗುರುನಾನಕ್ ಆಗುತ್ತಾ? ಸೊ ಯಾರು? Gautam Buddha is the right answer. Next 76ನೇ ಪ್ರಶ್ನೆ ನೋಡ್ರಿ, ಭಾರತ ಯಾವಾಗ ಸ್ವಾತಂತ್ರ್ಯ ಪಡೆಯಿತು ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಆಗಸ್ಟ್ 15ರಂದು ಮತ್ತು 1947ನೇ ಇಸ್ವಿಯಲ್ಲಿ ನಮ್ಮ ಭಾರತ ಸ್ವತಂತ್ರವಾಯಿತು. ಸೊ ಸರಿಯಾದ ಉತ್ತರ ಬಿ ಆಗಿದೆ. ಹಾಗಾದರೆ ಇದು ಏನು? ಎ ಆಪ್ಷನ್ ಏನು? ಜನವರಿ 26 1950 ಇದೇನು? ಇದು ನಮ್ಮ ಸಂವಿಧಾನ ಜಾರಿಗೆ ಬಂದಂತಹ ದಿನ. ಸೊ ಈ ಥರ ನೆನ್ಪಿಟ್ಕೋಬೇಕು. ಇನ್ನು 14/8/1947 ಇದು ಏನು?
ಇದು ಪಾಕಿಸ್ತಾನಕ್ಕೆ ಸ್ವತಂತ್ರ ಸಿಕ್ಕ ದಿನ ಅಂತ ನೆನ್ಪಿಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೋಡ್ರಿ, 77ನೇ ಪ್ರಶ್ನೆ ನೋಡ್ರಿ. ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು? ಪುರಂದರದಾಸರ, ಕನಕದಾಸರ, ಬಸವಣ್ಣನ, ಶಂಕರಾಚಾರ್ಯನ. ಸೊ ಸ್ಥಾಪನೆ ಮಾಡಿದವರು ಅನುಭವ ಮಂಟಪವನ್ನು ಬಸವಣ್ಣವರು. C is the right answer. So next ನೋಡ್ರಿ, 78ನೇ ಪ್ರಶ್ನೆ ನೋಡ್ರಿ. ಭಾರತ ಸೇವಾದಳವನ್ನು ಪ್ರಾರಂಭಿಸಿದವರು ಯಾರು? ಭಾರತ ಸೇವಾದಳವನ್ನು ಪ್ರಾರಂಭಿಸಿದವರು ಹರ್ಡೀಕರ್ ಅವರು. A is the right answer. So next question, 79th question ನೋಡ್ರಿ. ಭಾರತದಲ್ಲಿ ಅತ್ಯಂತ ಎತ್ತರವಾದ ಹಿಮಾಲಯ ಶಿಖರ ಯಾವುದು? ಗುರು ಶಿಖರನ, ಪಶ್ಚಿಮ ಘಟ್ಟಗಳು, ಗಾಡ್ವಿನ್ ಆಸ್ಟಿನ, ಮಹಾದೇವಿ ಬೆಟ್ಟನ? ಸೊ ಸರಿಯಾದ ಉತ್ತರ ಗಾಡ್ವಿನ್ ಆಸ್ಟಿನ್. ಭಾರತದಲ್ಲಿ ಗಾಡ್ವಿನ್ ಆಸ್ಟಿನ್, ಪ್ರಪಂಚದಲ್ಲಿ ಮೌಂಟ್ ಎವರೆಸ್ಟ್. ಹೌದಾ? ಸರಿಯಾದ ಉತ್ತರ ಸಿ ಆಗಿದೆ. ಈಗ 80ನೇ ಪ್ರಶ್ನೆ ನೋಡ್ರಿ. ವಂಶವೃಕ್ಷದಲ್ಲಿ ಗಂಡ ಹೆಂಡತಿಯಾಗಿ ಬಳಸಿದ ಸಂಕೇತ. ಸೊ ಗಂಡು ಅನ್ನೋದನ್ನು ನಾವು ಚೌಕದಲ್ಲಿ ಬಳಸ್ತೇವೆ, ಹೆಣ್ಣು ಅನ್ನೋದನ್ನು ನಾವು ಸರ್ಕಲ್ ವೃತ್ತದಲ್ಲಿ ಬಳಕೆ ಮಾಡ್ತೇವೆ. ಗಂಡ ಹೆಂಡತಿ ಸಂಬಂಧವನ್ನು ಕೇಳ್ತಾ ಇದ್ದಾರೆ. ಹೀಗಾಗಿ ಒಂದರ ಪಕ್ಕದಲ್ಲಿ ಒಂದೊಂದು ಇರುತ್ತೆ. ಚೌಕ ಗಂಡವನ್ನು ಏನು ಸೂಚನೆ ಮಾಡಿದರೆ, ಇನ್ನು ವೃತ್ತ ಹೆಂಡತಿಯನ್ನು ಸೂಚನೆ ಮಾಡ್ತೈತಿ. ಹಾಗಾದರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಎ ಆಗಿದೆ. ಸೊ ನೆಕ್ಸ್ಟ್, ಎಸ್, ಈಗ ಇಂದು ನಾವು ಸಮಾಜ ವಿಜ್ಞಾನ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿದ್ದೀವಿ. ಸೊ ನಿಮಗೆ ಹೆಲ್ಪ್ ಆದರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ.